ಮಾರಣಾಂತಿಕ ಹಲ್ಲೆ ಆಗಿದೆ ಸರ್. ಅವ್ರಿಗೂ ಪ್ಲಸ್ ಇನ್ನು ಮೂರು ಜನ ನಮ್ಮ ಸಿಬ್ಬಂದಿಗಳಿಗೂ ಮಾರಣಾಂತಿಕ ಹಲ್ಲೆ ಆಗೈತಿ. ಆ, ಈಗ- ಈಗ ಆಲ್ರೆಡಿ ಅಥಣಿ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ ಸರ್. ಅದಕ್ಕೆ ನಾವು ಈಗ ಏ- ಏನು ಹೋರಾಟ ಬಂದೀವಿ ಅಂದ್ರೆ, ಅವ್ರಿಗೆ ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಅವರು ಸೂಕ್ತ ಕಾನೂನು ಕ್ರಮ ಆಗ್ಬೇಕನ್ನೋದು ನಮ್ದು ಮನವಿ ಐತೆ ಸರ್.
ಎಫ್ I R ಮಾಡೋಕೆ ಎರಡು ದಿವಸ.
ಎಫ್ ಐ ಆರ್ ಮಾಡೋಕ್ಕೂ ಎರಡು ದಿನ ತಗೊಂಡ್ರು. ಆಲ್ರೆಡಿ ಅಲ್ಲಿ ಪ್ರಭಾವ ಬೀರೈತೆ ಅಂತ ನಮ್ಗೆ ಗೊತ್ತಾಗೈತೆ ಸರ್. ಯಾಕಂದ್ರೆ ಅಲ್ಲಿ ಅಥಣಿಯಲ್ಲೂ ನಾವು ಆಲ್ರೆಡಿ ಸ್ಟ್ರೈಕ್ ಮಾಡಿ ಬಂದ್ವಿ. ನಮ್ಗೆ ಯಾವುದೇ ರೀತಿಯ ಸರಿಯಾಗಿ ಸ್ಪಂದನೆ ಸಿಗಲ್ಲ. ಮನವಿ ತಗೊಂಡ್ರು, ನೆಕ್ಸ್ಟ್ ಡೇ ಎಫ್ ಐ ಆರ್ ಆಯ್ತು ಸರ್. ಯಾಕಂದ್ರೆ ಆಮೇಲೆ ನಮ್ಮ ಏನು ಸಿಬ್ಬಂದಿಗೆ ಭದ್ರತೆ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಈ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತಾ ಇದೀವಿ ಸರ್. ಅದಕ್ಕಾಗಿ ತಮಗೂ ಒಂದು ಮನವಿ ಕೊಡೋಕಂತ ಬಂದಿದ್ದೀವಿ.
ಅದೇ ತರ ಈ ಸಿ ಸಿ ಟಿವಿ, ಅವ್ರ ಮನೆಯಲ್ಲಿ ಸಿ ಸಿ ಟಿವಿ ಇದೆ ಸರ್.
C C T V.
ಲಕ್ಷ್ಮಣ ಸವದಿ ಅವ್ರ ಮೇಲೆ ಅವ್ರು ಅಲ್ಲೇ C C T V Compulsory.
ಏ, silent please.
ಆಮೇಲೆ ಅಲ್ಲಿ ಸ್ಥಳ ಮಹಜರ್ ಆಗ್ಬೇಕ್ರಿ. ಅದೇ ರೀತಿಯಾಗಿ ಶ್ವಾನದಳನ್ನು ಇದು ಮಾಡಿ ಅಂದ್ರೆ ಸರ್, ಅಲ್ಲಿ ಅಧ್ಯಕ್ಷರನ್ನ ಏನು ಬಡದ್ರಲ್ಲ ನಮ್ಮ ಯೂನಿಯನ್ ಅಧ್ಯಕ್ಷರನ್ನ, ಅಲ್ಲೆಲ್ಲ ಬ್ಲಡ್ ಬಿದ್ದಿದೆ. ಶ್ವಾನದಳದ ಇದನ್ನು ಜಾಗ ಇದನ್ನು ನೀವು ಅದನ್ನು ಇನ್ವೆಸ್ಟಿಗೇಷನ್ ಮತ್ತೆ ಇದಕ್ಕೆ ವಿಶೇಷ ತಂಡ ರಚನೆ ಮಾಡಿ ಸರ್ ದಯಮಾಡಿ.
ಇದಕ್ಕೆ ವಿಶೇಷ ತಂಡವನ್ನ ರಚಿಸಿ ತನಿಖೆ ಮಾಡಿಸ್ಬೇಕಂತೇಳಿ ನಮ್ಮ ವಿನಂತಿ ಐತೆ ಸರ್.
ಯಾಕಂದ್ರೆ ಲೋಕಲ್ ಅಲ್ಲಿ ಏನಾರ ಪೊಲೀಸರು ನೀವು ಕೊಟ್ರೆ ಅವರು ಒತ್ತಡಕ್ಕೆ ಮಣಿ ಹಾಕಿ ಸರ್ ಅದನ್ನ ಆ, ನ್ಯಾಯಯುತವಾಗಿ ಅದನ್ನ ನಮಗೆ ಪಾರದರ್ಶಕವಾಗಿ ನ್ಯಾಯ ಸಿಗೋದಿಲ್ಲ ಅಂತ ನಮ್ಗೆ ಅನಿಸಿದೆ.
C C T V footage
ಅದಕ್ಕಾಗಿ ಒಂದು ವಿಶೇಷ ತಂಡವನ್ನು ರಚನೆ ಮಾಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಸರ್. ಹಾಂ ಸರ್. ಮತ್ತೆ
C C T V.
ಒಬ್ರು ಹೇಳ್ರಿ.
ನಮ್ಮ ಶಾಸಕರ ಮೇಲೇನೆ ಎಫ್ I R ಆಗಿದೆ, ಅದು ಕಂಡು ಬರ್ತಾ ಇದ್ದಾರೆ.
ಹೌದು ಸರ್, ಶಾಸಕರ ಮೇಲೆ ಸರ್ ಅಕ್ಯೂಸ್ ಹಾಂ ಸರ್.
ಮಾಡಿದೀವಿ, ಯಾವುದು ಬಿಟ್ಟಿಲ್ಲಲ್ಲ, ಶಾಸಕರ ಮೇಲೆನೂ ಆಗಿದೆ. ಅದೇ ರೀತಿಯಲ್ಲಿ ತನಿಖೆಯನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಯಾವುದೇ
ಏ, ಸೈಲೆಂಟ್.
ಮಾತಾಡ್ತೀನಿ ಅಂದ್ರೆ ಮಾತಾಡಿ.
ದಯವಿಟ್ಟು ಯಾರು ಮಾತಾಡಿ, ಸಾಹೇಬ್ ಮಾತಾಡತ್ತಾರ. ಸಾರಿ.
ಆಲ್ರೆಡಿ ಎಫ್ ಐ ಆರ್ ಆಗಿದೆ, ಶಾಸಕರವ್ರ ಮೇಲೇನೂ ಆಗಿದೆ, ಅವ್ರ ಮಗನ ಮೇಲೆ ಆಗಿದೆ. ನೀವು ಯಾರ ಮೇ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ ಎಲ್ಲರ ಮೇಲೇನೂ ಆಗಿದೆ. ಅದೇ ರೀತಿಯಲ್ಲಿ ಅವ್ರಿಗೆಲ್ಲ ಎಂಪ್ಲಾಯಿ ಅಲ್ಲಿ ಕಸ ಗುಡಿಸೋರ್ಗೆ ಯಾವುದೋ ಸಮಸ್ಯೆ ಆಗುತ್ತಂದ್ರೆ ನಾವಿದ್ದೀವಿ, ಪೊಲೀಸ್ ಇಲಾಖೆ ಇರುತ್ತೆ ಅವ್ರಿಗೆ.